ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಡಿಸೆಂಬರ್ 18. ಶರಣ ಸಾಹಿತ್ಯ ಪರಿಷತ್ತು ಜಿಲ್ಲಾ ಹಾಗೂ ನಗರ ಘಟಕ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತು, ಕದಳಿ ಮಹಿಳಾ ವೇದಿಕೆ ಹಾಗೂ KANNADA ಸಾಹಿತ್ಯ ಕಲಾಕೂಟದ ವತಿಯಿಂದ ಮಂಡ್ಯದಲ್ಲಿ ನಡೆಯಲಿರುವ 87ನೇ ಅಖಿಲ ಭಾರತ KANNADA ಸಾಹಿತ್ಯ ಸಮ್ಮೇಳನದ ನಿಯೋಜಿತ ಸಮ್ಮೇಳನಾಧ್ಯಕ್ಷರಾದ ನಾಡೋಜ ಡಾಕ್ಟರ್ ಗೊರು ಚನ್ನಬಸಪ್ಪ ರವರಿಗೆ ಅಭಿನಂದನೆ ಹಾಗೂ ಶರಣ ದರ್ಶನ ಕೃತಿ ಲೋಕಾರ್ಪಣಾ ಸಮಾರಂಭ ಕಾರ್ಯಕ್ರಮ ಸರಸ್ವತಿಪುರಂ ಜೆಎಸ್ಎಸ್ ಮಹಿಳಾ ಕಾಲೇಜು ಆವರಣದ ನವಜ್ಯೋತಿ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಸುತ್ತೂರು ಶ್ರೀ ಕ್ಷೇತ್ರ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿ, ನಾಡೋಜ ಡಾಕ್ಟರ್ ಗೊರು ಚನ್ನಬಸಪ್ಪ, ಖ್ಯಾತ ವಾಗ್ಮಿಗಳಾದ ಪ್ರೊಫೆಸರ್ ಎಂ ಕೃಷ್ಣೇಗೌಡ, KARNATAKA ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ KANNADA ವಿಭಾಗದ ಪ್ರಾಧ್ಯಾಪಕರಾದ ಡಾಕ್ಟರ್ ಜ್ಯೋತಿಶಂಕರ್, ಶರಣ ಸಾಹಿತ್ಯ ಪರಿಷತ್ತಿನ ಮಗು ಸದಾನಂದಯ್ಯ, ಡಾಕ್ಟರ್ ಹೆಳವರ ಉಂಡಿ ಸಿದ್ದಪ್ಪ, ಜಿಲ್ಲಾ KANNADA ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಮಡ್ಡಿಕೆರೆ ಗೋಪಾಲ್, ಕದಳಿ ಮಹಿಳಾ ವೇದಿಕೆಯ ಶ್ರೀಮತಿ ಶಾರದಾ ಶಿವಲಿಂಗಸ್ವಾಮಿ, KANNADA ಸಾಹಿತ್ಯ ಕಲಾಕೂಟದ ಎಂ ಚಂದ್ರಶೇಖರ್ ಮತ್ತಿತರರು ಉಪಸ್ಥಿತರಿದ್ದರು.
KANNADA ಸಾಹಿತ್ಯ ಪರಿಷತ್ತನ್ನ ಮತ್ತು KANNADA ಸಾಹಿತ್ಯ ಸಮ್ಮೇಳನದ ಸಂಘಟನಾ ಸಮಿತಿಯನ್ನ ಒಂದು ದೊಡ್ಡ ತೊಂದರೆಯಿಂದ ಪಾರು ಮಾಡಿದೆ. ಅದೇನೆಂದ್ರೆ, ಬೇಕಾದ್ದು ಬೇಡವಾದ್ದೆಲ್ಲವೂ ಚರ್ಚೆ ಆಗ್ತಾ ಇದ್ದ ಕಾಲದಲ್ಲಿ ಅಕಸ್ಮಾತ್ ಆಗಿ ಇವರಲ್ಲದೆ ಇಂಥವರಲ್ಲದೆ ಇನ್ಯಾರಾದರೂ ಸಮ್ಮೇಳನಾಧ್ಯಕ್ಷರಾಗಿ ನಿಯೋಜನೆಗೊಂಡಿದ್ದರೆ, ಆಯ್ಕೆಯಾಗಿದ್ದರೆ ನಾಡಿನಾದ್ಯಂತ ಇನ್ನೊಂದು ಚರ್ಚೆ, ಇನ್ನೊಂದು ಅಸಹ್ಯ ನಡೆಯೋದಿತ್ತು. ಅದರಿಂದ ಪರಿಷತ್ತು ಮತ್ತು ಸಾಹಿತ್ಯ ಸಮ್ಮೇಳನದ ಸಂಘಟನಾ ಸಮಿತಿ ಮುಖ ಉಳಿಸ್ಕೊಂಡಂಗಾಗಿದೆ. ಬಂಧುಗಳೇ, ಕಾವ್ಯದ ಉದ್ದೇಶ ಏನು ಅನ್ನುವ ಚರ್ಚೆ ಬಹಳ ಕಾಲದಿಂದ ನಡೆದಿದೆ. ಸಾವಿರಾರು ವರ್ಷಗಳ ಹಿಂದಿನ ಚರ್ಚೆ ಅದು, ನಮ್ಮ ಕಾವ್ಯಮೀಮಾಂಸೆಯ ಚರ್ಚೆ ಅದು. ಕಾವ್ಯದ ಉದ್ದೇಶ ಏನು, ಅದನ್ನ ಯಾಕಾದ್ರೂ ಬರೀಬೇಕು ಅಥವಾ ಯಾಕಾದ್ರೂ ಓದಬೇಕು. ಬಹಳ ಹಿಂದೆ ಸಾಹಿತ್ಯದ ಉದ್ದೇಶ ಏನಿತ್ತು ಅಂದ್ರೆ, ಅದನ್ನು ಬರೆಯೋದ್ರಿಂದ ಓದೋದ್ರಿಂದ ಪುಣ್ಯ ಸಂಪಾದನೆ ಆಗುತ್ತೆ, ಮನುಷ್ಯನಿಗೆ ಮೋಕ್ಷ ಸಿಗುತ್ತೆ, ಲೋಕ ಕಲ್ಯಾಣವಾಗುತ್ತೆ ಅನ್ನೋ ಭಾವ ಇತ್ತು. ಬಹಳ ಕಾಲ ಅದೇ ಇದ್ದದ್ದು. ಅದಾದ ಮೇಲೆ ಕೇವಲ ಅಷ್ಟೇ ಅಲ್ಲ, ಸಾಹಿತ್ಯ ಅನ್ನುವುದು ಜನ ಬದುಕನ್ನು ಪ್ರವೇಶಿಸಬೇಕು ಮತ್ತು ಜನ ಬದುಕನ್ನು ಸುಧಾರಿಸಬೇಕು ಅಂತ ಮೊದಲು ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿದವರು, ಬಹಳ ದೊಡ್ಡ ದನಿಯಲ್ಲಿ ಕ್ರಾಂತಿಯನ್ನು ಮಾಡಿದವರು ನಮ್ಮ ವಚನಕಾರರು.
ಪಂಪದಂತಹ ಕವಿ, ರನ್ನ ಜನ್ನ ಪೊನ್ನರಂತಹ ಕವಿಗಳು ಕೂಡ ಸಾಹಿತ್ಯದ ಉದ್ದೇಶ ಅವರಿಗೆ ಮೋಕ್ಷ ಮುಕ್ತಿಯಾಗಿತ್ತು. ಅಷ್ಟಲ್ಲ, ಸಾಹಿತ್ಯದ ಉದ್ದೇಶ ಸಾಮಾಜಿಕವಾಗಿಯೂ ಇದೆ ಅಂತ ಮೊದಲು ದೊಡ್ಡ ದನಿಯಲ್ಲಿ ಮಾತಾಡೋದಕ್ಕೆ ಶುರು ಮಾಡಿದ್ರು ವಚನಕಾರರು. ಆದರೆ ಅವರು ಮಾತಾಡಲಿಲ್ಲ, ತಮ್ಮ ಸಾಹಿತ್ಯದ ಮುಖಾಂತರ ಅದನ್ನು ಧ್ವನಿಸಿದ್ರು. ಬಹಳ ಕಾಲ ಅದು ನಡೆದಿತ್ತು. ಅದಾದ ಮೇಲೆ ಸಾಹಿತ್ಯ ಅನ್ನೋದು ಯಾವುದು ಅಲ್ಲ, ಅದರ ಮುಖಾಂತರ ಒಂದು ರಸಾಸ್ವಾದನೆ ಸಾಧ್ಯ ಆಗ್ಬೇಕು, ಮನುಷ್ಯನಿಗೊಂದು ಅತ್ಯುಚ್ಚವಾದ ಸಂತೋಷ ಕೊಡಬೇಕು ಅನ್ನುವುದೊಂದು ವಾದ ಬೆಳೀತು. ಕನ್ನಡದಲ್ಲಿ ನವ್ಯ ಕಾಲಕ್ಕೆ ಸಾಹಿತ್ಯ ಅನ್ನೋದು ರಸಾಸ್ವಾದನೆ ಕೂಡ ಅಲ್ಲ, ಸಾಹಿತ್ಯ ಕಲೆಯಾಗೋದು ಮುಖ್ಯ. ನೀವು ಏನ್ ಹೇಳ್ತೀರಿ ಅನ್ನೋದು ಮುಖ್ಯ ಅಲ್ಲ, ಏನ್ ಹೇಳ್ತೀರೋ ಅದು ಕಲೆ ಆಗ್ಬೇಕಷ್ಟೆ. ಅದಕ್ಕೆ ಬೇರೆ ಯಾವ ಉದ್ದೇಶವೂ ಇಲ್ಲ, ಕಲೆಗಾಗಿ ಕಲೆ ಅಷ್ಟೇ, ಆರ್ಟ್ ಫಾರ್ ಆರ್ಟ್ ಸೇಕ್ ಅಷ್ಟೇ. ಅದು ಕಲೆ ಆದ್ರೆ ಸಾಕು, ನೀವೇನಾದ್ರೂ ಹೇಳಿ ಕಲೆ ಆಗ್ಬೇಕು ಅಷ್ಟೇ ಅಂಥದ್ದೊಂದು ಅಭಿಪ್ರಾಯ ಬಂತು. 1979ರಲ್ಲಿ ದಲಿತ ಬಂಡಾಯ ಕಾವ್ಯ ಶುರುವಾದ ಮೇಲೆ ಕಾವ್ಯ ಅನ್ನೋದು ಖಡ್ಗವಾಗಬೇಕು, ಕತ್ತಿ ಆಗ್ಬೇಕು, ನಮ್ಮೆಲ್ಲರ ಶೋಷಣೆಗೆ ಆಕ್ರೋಶವಾಗಬೇಕು ಅನ್ನುವಂಥ ಮಾತುಗಳು ಕೊಟ್ಟರು. ಅಲ್ಲಿ ಈಚೆಗೆ ಸಾಹಿತ್ಯದಲ್ಲಿ ಬಹಳ ದೊಡ್ಡ ದನಿಯಲ್ಲಿ ಪ್ರಚಾರದಲ್ಲಿರೋದೇನೆಂದ್ರೆ, ಸಾಹಿತ್ಯ ಅನ್ನೋದು ಸಾಮಾಜಿಕ ಏರುಪೇರುಗಳನ್ನ, ಸಮಾಜದಲ್ಲಿ ನಡೆಯುವಂತಹ ಶೋಷಣೆಯನ್ನ, ಸಾಮಾಜಿಕ ಅನ್ಯಾಯಗಳನ್ನ ಪ್ರತಿಭಟಿಸುವುದಕ್ಕೂ ಆಯುಧ ಆಗಬೇಕು ಅಂತ. ಒಂದು ಸಾಹಿತ್ಯದ ಬೆಳವಣಿಗೆಯಲ್ಲಿ ಇದೆಲ್ಲವೂ ಸರಿಯೇ, ಆದರೆ ವೈಯಕ್ತಿಕವಾಗಿ ನನಗನ್ನಿಸೋದು, ಸಾಹಿತ್ಯ ಸಾಮಾಜಿಕವಾದ ಮೇಲೆ ಸಾಮಾಜಿಕ ಅಸಮತೆಗಳನ್ನ, ಸಾಮಾಜಿಕ ಅನ್ಯಾಯಗಳನ್ನ, ಅನಾಚಾರಗಳನ್ನ ಖಂಡಿಸುವುದಕ್ಕೆ ಅಂತ ಆದ್ಮೇಲೆ ಅದನ್ನ ಹೇಳುವಂತಹ ಜನ ತಾವು ಬಹಳ ಸ್ವಚ್ಛಶೀಲರಾಗಿರಬೇಕಾಗಿತ್ತು. ನಮ್ಮ ಸಾಹಿತ್ಯ ಪರಂಪರೆಯಲ್ಲಿ ಅಂತ ಮಹಾನುಭಾವರಿದ್ದರು, ಇದ್ದರು ಅಂತ ಹೇಳ್ತಿದ್ದೀನಿ ವಿಶಾಲತೆಯಿಂದ. ಇದ್ದಾರೆ ಸಮಾಧಾನ, ಇನ್ನೂ ಇದ್ದಾರೆ ಅನ್ನೋದು ಸಮಾಧಾನ. ಆದ್ರೆ ಈಗೀಗ ಸಾಹಿತಿಗಳು ಆನ್ the whole ಯಾವ ಯಾವುದೋ ಅಜೆಂಡಾಗಳನ್ನು ಹೊತ್ತುಕೊಂಡು ಧರಿಸಿಕೊಂಡು ನಿಂತ ಮೇಲೆ ಸಾಮಾಜಿಕ ಅಸಮಾನತೆ, ಅನ್ಯಾಯಗಳನ್ನ ಪ್ರತಿಭಟಿಸುವಂತ ಶಕ್ತಿಯನ್ನು ಕಳ್ಕೊಂಡಿದ್ದಾರೇನೋ ಮತ್ತು ಅಂಥದ್ದೊಂದು ನಿಲುವನ್ನ ನಿಭಾಯಿಸುವಂತ ನೈತಿಕತೆಯನ್ನು ಕಳ್ಕೊಂಡಿದ್ದಾರೇನೋ ಅಂತ ಅನಿಸ್ತಿದೆ. ನಾನು ತುಂಬಾ ಜವಾಬ್ದಾರಿಯಿಂದ ಮತ್ತು ಬಹಳ ವಿನಯದಿಂದ ಈ ಮಾತುಗಳನ್ನ ಇಲ್ಲಿ ಮುಂದೆ ಹೇಳ್ತಿದ್ದೇನೆ. ಇಂಥದೊಂದು ಪರ್ವಕಾಲದಲ್ಲಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಪೀಠ ಸಾಹಿತಿಗಳಿಗೆ ಮತ್ತು ಸಾಹಿತ್ಯ ಓದುವವರಿಗೆ, ಸಾಹಿತ್ಯಾಸಕ್ತರಿಗೆ ಒಂದು ಮಾರ್ಗದರ್ಶನ ಮಾಡಬೇಕು. ಅಂಥದ್ದೊಂದು ಸ್ಥಾನದಲ್ಲಿ ಹಿರಿಯರಾದ ಶ್ರೀ ಗೊ.ರು. ಚನ್ನಬಸಪ್ಪ ಅವರು ಇದ್ದಾರೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.